ಪೂಜೆಯಲ್ಲಿ ಎಣ್ಣೆ ಅಥವಾ ತುಪ್ಪ ಯಾವ ದೀಪವನ್ನು ಬೆಳಗಿಸುವುದು ಸೂಕ್ತ, ಯಾವ ದೇವರಿಗೆ ಯಾವ ಎಣ್ಣೆಯನ್ನು ಬಳಸಬೇಕು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಪೂಜೆಯ ಸಮಯದಲ್ಲಿ ದೀಪವನ್ನು ಬೆಳಗಿಸುವುದು ಸನಾತನ ಕಾಲದಿಂದಲೂ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದೆ. ಪೂಜೆಯಲ್ಲಿ ದೀಪವಿಲ್ಲದೆ ಯಾರೂ ಕೂಡ ಪೂಜಿಸುವುದಿಲ್ಲ. ಪೂಜೆಯ ವೇಳೆ ಕೆಲವರು ತುಪ್ಪದ ದೀಪಗಳನ್ನು ಹಚ್ಚಿದ್ರೆ ಇನ್ನು ಕೆಲವರು ಎಣ್ಣೆಯ ದೀಪಗಳನ್ನು ಹಚ್ಚುತ್ತಾರೆ. ಎಣ್ಣೆಯಲ್ಲೂ ಹಲವು ಬಗೆಯ ಎಣ್ಣೆ ದೀಪಗಳನ್ನು ಬೆಳಗಿಸಲಾಗ್ತದೆ. ಹಾಗಿದ್ರೆ ಎಣ್ಣೆಯ ದೀಪ ಹಚ್ಚುವುದರ ಅರ್ಥವೇನು, ಪೂಜೆಯ ಸಮಯದಲ್ಲಿ ತುಪ್ಪದ ದೀಪವನ್ನು ಹಚ್ಚುವುದು ಏಕೆ ಎನ್ನುವಂತಹ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ಇವತ್ತಿನ ವಿಡಿಯೋದಲ್ಲಿ ನೀಡಿದ್ದೇನೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಪೂಜೆಯ ಕೋಣೆಯಲ್ಲಿ ಅಥವಾ ದೇವಸ್ಥಾನದಲ್ಲಿ ತುಪ್ಪ, ಎಣ್ಣೆ, ಸಾಸಿವೆ, ಎಳ್ಳು ಅಥವಾ ಮಲ್ಲಿಗೆ ಎಣ್ಣೆ ಮತ್ತು ಇತರ ವಿಧದ ಎಣ್ಣೆಗಳಿಂದ ದೀಪಗಳನ್ನು ಬೆಳಗಿಸುವ ಸಂಪ್ರದಾಯವಿದೆ. ಪ್ರತಿಯೊಂದರಿಂದ ದೀಪ ಬೆಳಗಿಸುವುದರ ಹಿಂದೆ ಒಂದೊಂದು ವಿಭಿನ್ನ ಮಹತ್ವವಿದೆ. ಸನಾತನ ಧರ್ಮದಲ್ಲಿ ತುಪ್ಪದ ದೀಪವನ್ನು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗ್ತದೆ. ಆದರೆ ಎಣ್ಣೆ ದೀಪಕ್ಕಿಂತ ತುಪ್ಪದ ದೀಪ ಹೆಚ್ಚು ದುಬಾರಿಯಾಗಿದೆ. ಹಾಗಾಗಿ ಜನರು ಎಣ್ಣೆ ದೀಪಗಳನ್ನು ಹೆಚ್ಚು ಬೆಳಗಿಸ್ತಾರೆ. ಸನಾತನ ಧರ್ಮದ ಗ್ರಂಥಗಳಲ್ಲಿ ದೇವರ ಬಲಭಾಗದಲ್ಲಿ ತುಪ್ಪದ ದೀಪವನ್ನು ಹಾಗೂ ಎಡಭಾಗದಲ್ಲಿ ಎಣ್ಣೆಯ ದೀಪವನ್ನು ಬೆಳಗಿಸುವುದು ಮಂಗಳಕರವೆಂದು ಹೇಳಲಾಗಿದೆ. ಬಿಳಿ ಹತ್ತಿಯಿಂದ ಮಾಡಿದ ಹೂಬತ್ತಿಯಿಂದ ತುಪ್ಪದ ದೀಪವನ್ನು ಬೆಳಗಿಸಬೇಕು. ಈ ರೀತಿಯ ಬೆಳಕನ್ನು ಹೂವಿನ ಬೆಳಕು ಎಂದು ಕರೀತಾರೆ. ತುಪ್ಪದ ದೀಪಗಳನ್ನು ಎಲ್ಲ ದೇವರು ಮತ್ತು ದೇವತೆಗಳಿಗೆ ಸಮರ್ಪಿಸಲಾಗ್ತದೆ. ಆದರೆ ಪ್ರಧಾನ ದೇವರಿಗೆ ಎಣ್ಣೆ ದೀಪವನ್ನು ಬೆಳಗಿಸಲಾಗ್ತದೆ. ಭೈರವನ ಪೂಜೆಗೆ ಸಾಸಿವೆ ಎಣ್ಣೆಯ ದೀಪವನ್ನು ಹಚ್ಚಬೇಕೆಂಬ ನಿಯಮವಿದೆ. ಇನ್ನು ಇಷ್ಟಾರ್ಥಗಳನ್ನು ಪೂರೈಸಲು ಎಳ್ಳೆಣ್ಣೆ ದೀಪವನ್ನು ಬೆಳಗಿಸಲಾಗ್ತದೆ. ಹಾಗೆಯೇ ಆರ್ಥಿಕ ಮುಗ್ಗಟ್ಟಿನಿಂದ ಮುಕ್ತಿ ಪಡೆಯಲು ತುಪ್ಪದ ದೀಪವನ್ನು ಹಚ್ಚುತ್ತಾರೆ. ಇದರಿಂದ ದೇವಾನುದೇವತೆಗಳು ಸಂತುಷ್ಟರಾಗ್ತಾರೆ. ಹಾಗೆಯೇ ಲಕ್ಷ್ಮೀ ದೇವಿಯ ಪೂಜೆಯಲ್ಲಿ ತುಪ್ಪದ ದೀಪವನ್ನು ಹಚ್ಚೋದ್ರಿಂದ ಮನೆಯಲ್ಲಿ ಹಣದ ಕೊರತೆ ಎಂಬುದು ಇರುವುದಿಲ್ಲ. ಇನ್ನು ಶನಿ ಸಮಸ್ಯೆಯಿಂದ ಪರಿಹಾರವನ್ನು ಪಡೆಯಲು ಸಾಸಿವೆ ಅಥವಾ ಎಳ್ಳೆಣ್ಣೆಯ ದೀಪವನ್ನು ಬೆಳಗಿಸಲಾಗ್ತದೆ. ಹಾಗೆಯೇ ಗಂಡನ ದೀರ್ಘಾಯುಷ್ಯದ ಆಸೆಯನ್ನು ಈಡೇರಿಸಲು ಮನೆಯ ಪೂಜಾ ಕೋಣೆಯಲ್ಲಿ ಸಾಸಿವೆ ಎಣ್ಣೆಯ ದೀಪವನ್ನು ಬೆಳಗಿಸಬೇಕು. ಹನುಮಂತನನ್ನು ಮೆಚ್ಚಿಸಲಿಕ್ಕೆ ಮಲ್ಲಿಗೆ ಎಣ್ಣೆಯ ದೀಪವನ್ನು ಹಚ್ಚಬೇಕು. ಮಲ್ಲಿಗೆ ಎಣ್ಣೆಯಿಂದ ಉರಿಯುತ್ತಿರುವ ದೀಪವನ್ನು ನೋಡಿ ಹನುಮಂತನಿಗೆ ಸಂತೋಷವಾಗುತ್ತದೆ ಎಂಬ ನಂಬಿಕೆ ಇದೆ. ಹನುಮಂತನ ವಿಶೇಷ ಆಶೀರ್ವಾದವನ್ನು ಪಡೆಯಲು ಮೂರು ಮೂಲೆಯ ದೀಪವನ್ನು ಹಚ್ಚಬೇಕು. ಶತ್ರುಗಳಿಂದ ನಿಮ್ಮನ್ನು ರಕ್ಷಿಸಿಕೊಳ್ಳಲು ಭೈರವನ ಸ್ಥಳದಲ್ಲಿ ಸಾಸಿವೆ ಎಣ್ಣೆಯ ದೀಪವನ್ನು ಬೆಳಗಿಸಬೇಕು. ಸೂರ್ಯದೇವರನ್ನು ಮೆಚ್ಚಿಸಲಿಕ್ಕೆ ಸಾಸಿವೆ ದೀಪವನ್ನು ಸಹ ಬೆಳಗಿಸಲಾಗ್ತದೆ. ಇನ್ನು ರಾಹು ಮತ್ತು ಕೇತುಗ್ರಹಗಳ ಸ್ಥಿತಿಯನ್ನು ಶಾಂತಗೊಳಿಸಲು ಲಿನ್ಸೆಡ್ ಎಣ್ಣೆಯ ದೀಪವನ್ನು ಬೆಳಗಿಸಿ. ಧಾರ್ಮಿಕ ಗ್ರಂಥಗಳ ಪ್ರಕಾರ ತುಪ್ಪದ ದೀಪವನ್ನು ಬೆಳಗಿಸುವುದರಿಂದ ಇದು ಮನೆಯ ಗಾಳಿಯನ್ನು ಶುದ್ಧೀಕರಿಸ್ತದೆ ಮತ್ತು ಗಾಳಿಯಲ್ಲಿರುವ ರೋಗಾಣುಗಳನ್ನು ನಾಶಪಡಿಸ್ತದೆ. ಇದರ ಪರಿಮಳ ಮಾನಸಿಕ ಶಾಂತಿಯನ್ನು ನೀಡ್ತದೆ ಮತ್ತು ಖಿನ್ನತೆಯನ್ನು ಹೋಗಲಾಡಿಸ್ತದೆ.
ಇನ್ನು ದೇವರಿಗೆ ಎಣ್ಣೆಯ ದೀಪವನ್ನು ಬೆಳಗುವಾಗ ಶುದ್ಧ ಎಳ್ಳೆಣ್ಣೆಯಿಂದ ದೀಪವನ್ನು ಬೆಳಗಬೇಕು. ಅಂಗಡಿಗಳಲ್ಲಿ ಸಿಗುವ ದೀಪದ ಎಣ್ಣೆಯಿಂದ ದೀಪವನ್ನು ಬೆಳಗಿಸುವುದು ಅಷ್ಟೊಂದು ಸೂಕ್ತವಲ್ಲ. ಯಾಕಂತಂದರೆ ಆ ದೀಪದ ಎಣ್ಣೆಯಲ್ಲಿ ಎಲ್ಲ ಬಗೆಯ ಎಣ್ಣೆಗಳು ಸೇರಿರ್ತವೆ. ಶುದ್ಧ ತುಪ್ಪ ಹಾಗೂ ಶುದ್ಧ ಎಳ್ಳೆಣ್ಣೆಯಿಂದ ಹಚ್ಚಿದ ದೀಪ ತುಂಬ ಶ್ರೇಷ್ಠ ಎಂದು ಹೇಳಲಾಗಿದೆ. ಹಾಗಾಗಿ ದೇವರಿಗೆ ದೀಪವನ್ನು ಹಚ್ಚುವ ವಿಷಯದಲ್ಲಿ ಜಾಗರೂಕತೆಯಿಂದ ಇದ್ದರೆ ಒಳ್ಳೆಯದು.